ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇದು ಓದು ಬುಧವಾರದ್ದು Minivlog ಆಗಿರುತ್ತೆ. ಅಂದ್ರೆ ಊರಿಗೆ ಹೋಗಿದ್ನಲ್ವಾ, ಊರಿಗೆ ಹೋಗಿ ನಾನು ಒಂದಿನದ್ ಮಾತ್ರ ನಿಮ್ಗೆ ತೋರಿಸಿದ್ದೆ. ಅಂದ್ರೆ ಮಂಗಳವಾರದ್ದು ಎಲ್ಲ ಏನ್ ನಡೆದಿತ್ತು ಅಕ್ಕರ ಮನೇಲಿ ಜಾತ್ರೆದು ಅದನ್ನ ತೋರಿಸಿದ್ದೆ. ಇನ್ನ ಬುಧವಾರ ಬೆಳಗ್ಗೆ ಮತ್ತೆ ಮನೇಲಿ ಏನ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನು ಅವತ್ತು ಕೂಡ ಅಲ್ಲೇ ಇದ್ದೀನಿ ನಾನು, ಯಾಕೆಂದ್ರೆ ಒಂದೇ ಲಾಗಲ್ಲಿ ಹೇಳಿದ್ರೆ ನಿಮ್ಗೂ ಕೂಡ ತುಂಬಾ ಬೋರ್ ಆಗುತ್ತೆ ನೋಡಕ್ಕೆ ಅಂತ ಹೇಳ್ಬಿಟ್ಟು ಊರಿಂದ ಎರಡು ಲಾಗ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನ ಬೆಳಗ್ಗೆ ಎದ್ದ ತಕ್ಷಣನೇ ನಿನ್ನೆ ಎರಡು ಮರಿ ಹೊಡೆದಿದ್ರಲ್ವಾ, ಆ ಮರಿ ಹೊಡೆದಿರೋದ್ನ ಎರಡು ತಲೆಗಳಿರ್ತಾವಲ್ವಾ, ಅದನ್ನ ಸಾಂಬಾರ್ ಮಾಡ್ತಾ ಇದ್ದಾರೆ. ಸೊ ನನ್ನ ಚಾನೆಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ತುಂಬಾನೇ ಚೆನ್ನಾಗಿದೆ. ಅಣ್ಣರ ಮನೆಗೆಲ್ಲ ಹೋಗಿದ್ದೀನಿ ಇವತ್ತು, ಅಲ್ಲೆಲ್ಲ ತೋರಿಸ್ತೀನಿ. ನಮ್ಮ ಅಣ್ಣ ಅತ್ತಿಗೆ ಎಲ್ಲರನ್ನೂ ತೋರಿಸ್ತೀನಿ ನಿಮ್ಗೆ, ನನ್ನ ತವ್ರ ಮನೆಗೆ ಅದನ್ನೆಲ್ಲ ತೋರಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನ ಈಗ ಫಸ್ಟು ಅವರೆಲ್ಲ ಸಾರು ಮಾಡ್ತಾ ಇದ್ರು ಬೆಳಗ್ಗೆ ಎದ್ದ ತಕ್ಷಣ. ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಇನ್ನೊಂದು ಸ್ಯಾರಿನ ತಗೊಂಡ್ ಹೋಗಿದ್ದೆ ನಾನು. ಈ ಸ್ಯಾರಿ ಅಂತೂ ನಾನು ಇದನ್ನ ಹಾಕೊಂಡು ಇದ್ ಮಾಡಿದ್ಮೇಲೆ ತುಂಬಾ ಸ್ಯಾರಿ ನಮ್ಮ ಶಾಪಲ್ಲಿ ಸೇಲ್ ಆಗ್ಬಿಡ್ತು. ಸೊ ನೋಡಿ ಎಲ್ಲ ಊಟ ಮಾಡ್ತಿದ್ದಾರೆ, ಸಾಂಬಾರ್ ರೆಡಿ ಆಯ್ತು. ಇನ್ನ ನೆನ್ನೆದ್ ಕೂಡ ಸ್ವಲ್ಪ ಸಾಂಬಾರ್ ಇತ್ತು, ಅದನ್ನು ಕೂಡ ಬಿಸಿ ಮಾಡಿ ಇನ್ನೊಂದು ಮರಿ ಹೊಡಿಬೇಕಂತ ಇದ್ರು, ಆಗ್ಲಿಲ್ಲ ಹೊಡಿಯಕ್ಕೆ. ಸೊ ಎಲ್ಲ ಸಾಂಬಾರ್ ರೆಡಿ ಮಾಡಿ ಊಟಕ್ಕೆಲ್ಲ ಹಿಟ್ಟಾಯ್ತು. ನಾನು ಕೂಡ ತಲೆ ಎಲ್ಲ ಆರಿಸ್ಕೊಂಡು ನೀಟಾಗಿ ರೆಡಿ ಆಗ್ಬಿಟ್ಟು, ಇದು ಇನ್ನೊಂದು ನಕ್ಲಿಸ್ ಹಾಕೊಂಡಿರೋದು ನಾನು. ಸೊ ನಿನ್ನೆ ಹಾಕೊಂಡಿದ್ ಬೇರೆ. ಮತ್ತೆ ಹೂವ, ಕನಕಾಂಬ್ರ ಹೂವ ತಗೊಂಡ್ ಹೋಗಿದ್ದೆ ಇಲ್ಲಿಂದ ನೆನ್ನೆ, ಅದನ್ನು ಎಲ್ಲ ಮುಡ್ಕೊಂಡು ತುಂಬಾ ಚೆನ್ನಾಗಿ ರೆಡಿ ಆದೆ. ನನ್ಗಂತೂ ಊರಿಗೆ ಹೋದಾಗ ರೆಡಿ ಆಗೋದೇ ಒಂದು ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಇಲ್ಲಿದ್ದಾಗ ಬರೇ ಶಾಪು ಮನೆ ಅಂಗಡಿ ಅಂತ ಇರ್ತೀವಲ್ವಾ, ಊರಿಗೆ ಹೋದಾಗ 2 ದಿನ ಚೆನ್ನಾಗಿ ರೆಡಿಯಾಗಿ ಬರ್ಬೇಕನ್ನೋದು ನಂಗೆ ತುಂಬಾ ಆಸೆ ಆಗಿರುತ್ತೆ. ಸೊ ಇನ್ನೆಲ್ಲ ಆದ್ಮೇಲೆ ಇಲ್ಲಿ ಈ ಮಕ್ಳು ಕಾಣಿಸ್ತಿದಾರಲ್ವಾ, ಈ ಕಡೆ ನಾನು ಮುತ್ಕೊಟ್ನಲ್ಲ ಅವನ್ಗೆ, ಅವನ ಹೆಸರು ಅಕ್ಷಿತ್ ಅಂತ ಹೇಳ್ಬಿಟ್ಟು. ಇವನ್ನ ನಾನು ಹುಟ್ಟಿದಾಗಳಿಂದನೂ ಸಿಕ್ಕಾಬಟ್ಟೆ ಒಂದ್ 2 ವರ್ಷ ಆಗೋವರೆಗೂ ತುಂಬಾ ಚೆನ್ನಾಗಿ ಸಾಕಿದ್ದೆ ನಾನು ಊರಲ್ಲಿದ್ದೆ ಅವಾಗ. ಅವನ್ ತಂಗಿ ಇವಳು, ಇವನ್ಗೆ ಇನ್ನೊಬ್ಬ ಅಣ್ಣ ಇದ್ದಾನೆ, ಅವನು ನನ್ನ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ, ಬರೋದಿಲ್ಲ ಅವನು. ಅಮ್ಮ ಕೂಡ ಕೂತಿದಾರೆ ನೋಡಿ. ಸೊ ಏನ್ ಗೊತ್ತಾ, ಇವ್ರಿಬ್ರಿಗೆ ಬಟ್ಟೆ ತಗೊಂಡೋಗಿದ್ದೆ, ದೊಡ್ಡನ್ಗೂ ತಗೊಂಡೋಗಿದ್ದೆ, ಅದ್ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನ್ ಮಗ ಏನ್ ಮಾಡ್ದ ಅಂದ್ರೆ, ಅಮ್ಮ ಮನೇಲೇ ಇಡಮ್ಮ, ಅವ್ನ್ಗೆ ಆಗಲ್ಲ, ತಿರ್ಗಿ ಬೇಜಾರ್ ಮಾಡ್ಕೊಳ್ತಾನ ಅವನು ಅಂತ ಹೇಳ್ದ. ಹಂಗಾಗಿ ಇನ್ನ ನೋಡು ಅವಳು ಎಷ್ಟ್ ಚೆನ್ನಾಗ್ ಮುತ್ಕೊಡ್ತಿದ್ದಾಳೆ ಅಂದ್ರೆ ನನ್ಗೆ ತುಂಬಾ ಖುಷಿ ಆಗ್ಬಿಡ್ತಾವಳ ನೋಡಿ. ಸೊ ಹೊಸ ಬಟ್ಟೆ ಹಾಕಿದೀನಿ ನೋಡಿ ಅವೇನೇನೆ. ಹಾಗೆ ನಾವ್ ಅಜ್ಜಿ ಕೂಡ ಒಂದ್ ಸ್ಯಾರಿ ತಗೊಂಡೋಗಿದ್ದೆ. ನಿಮ್ಗೆ ಹಿಂದಿನ ಲಾಗಲ್ಲಿ ಹೇಳಿದೀನಿ, ನನ್ಗೆ ಕೂಡ ಹಬ್ಬಕ್ಕೆ ಸ್ಯಾರಿ ಕೊಡ್ಸಿದ್ರು ಅವರು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಹುಟ್ಟಿರೋದು ಅವ್ರದೇ ಅಂತಾನೇನೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಮಕ್ಕಳದೆಲ್ಲ ಸಂಭ್ರಮ ಪಟ್ಟು ಅಲ್ಲಿ ಊಟ ಮಾಡಿ, ಇನ್ನ ಜಾಸ್ತಿ ಶೂಟ್ ಮಾಡ್ಕೊಳಕ್ ಆಗ್ಲಿಲ್ಲ, ಇಲ್ಲಿಗ್ ಬಂದ್ವಿ ನೋಡಿ. ಕೈ ಮಾಡ್ತಿದ್ದಾನಲ್ಲ ಹಿಂಗೆ, ನಮ್ಮ ಅಕ್ಕನ ಮಗನ ಹಿಂದಿನ ಲಾಗಲ್ಲಿ ತೋರ್ಸೇ ಇಲ್ಲ ನಾನು. ಅವನು ನನ್ನ ಊರಿಗೆ ಕರ್ಕೊಂಡ್ ಬಂದ, ಅಣ್ಣಯ್ಯರ ಮನೆಗೆ ಹೋಗೋಣ ಬಾ ಅಂತ. ನಾನು ಪರಶುರಾಂಪುರದಿಂದ ಇಲ್ಲಿಗ್ ಬರಕ್ಕೆ ನಮ್ದು ಓಬ್ನಳ್ಳಿ ಅಂತ ಒಂದ್ ಹಳ್ಳಿ. ಸೊ ಅಲ್ಲಿಗ್ ಬರಕ್ಕೆ ಒಂದ್ 8 ಕಿಲೋಮೀಟರ್ ಏನಾಗುತ್ತೆ. ಗಾಡಿಲಿ ಕರ್ಕೊ ಬಂದ ನನ್ ಮಗ, ಅಂದ್ರೆ ಅಕ್ಕನ್ ಮಗ, ನನ್ ಮಗನೇನೆ ಅವನು.
ಸೊ ಕರ್ಕೊಂಡ್ ಬಂದು ಇಲ್ಲಿ ನಮ್ಮ ಅಣ್ಣ ಎಲ್ಲ ಚೆನ್ನಾಗಿ ಚಿತ್ರಾನ್ನ ಮಾಡ್ಬಿಟ್ಟು ಬೋಂಡ ಎಲ್ಲ ಮಾಡಿ ಮೊಟ್ಟೆನ ಹುರಿದು ಖಾರದ ಪುಡಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಇದೇ ನೋಡಿ ನಮ್ಮ ಅಣ್ಣರ ಮನೆ. ಮತ್ತೆ ಈ ಕಡೆದು ಸಣ್ಣ ಅಣ್ಣನ ಮನೆ. ನಮ್ ಜಮೀನ್ ಅದೆಲ್ಲ ಅಣ್ಣರ್ದೆಲ್ಲ ಜಮೀನ್ ಅದು. ಹಿಂದೆ ನಾನು ನಳೆಯ ಕಾಣಿಸ್ತಿದೆ ನೋಡಿ, ಹಿಂದಿನ ಲಾಗಲ್ಲಿ ನಾನು ತೋರ್ಸಿದ್ದೀನಿ ಆಲ್ರೆಡಿ. ಇವ್ರಂತೂ ಎಷ್ಟ್ ಚೆನ್ನಾಗ್ ಹೊಲದಲ್ಲಿ, ಇದನ್ನ ಒಂದು ಲಾಗಲ್ಲಿ ನಾನು ಹಾಕಿದ್ದೆ ಒಂದು 7-8 ತಿಂಗಳ ಹಿಂದೆ, ಎಲ್ಲ ಶೂಟ್ ಮಾಡಿ ಹಾಕಿದ್ದೆ ನಮ್ಮ ಹೊಲ ಮನೆ ಎಲ್ಲಾನ. ಒಂದ್ಸರಿ ಟೈಮ್ ಇದ್ರೆ ನೋಡಿ, ಅದ್ರಲ್ಲಿ ಇನ್ನ ಚೆನ್ನಾಗ್ ತೋರ್ಸಿದೀನಿ.
ಎಲ್ಲಾರು ಮಾಡಿದ್ರೆ ಇನ್ನೇನೈತೆ.
ಸೊ ಇಲ್ಲಿ ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ, 5:30 ಬರ್ಬೇಕಲ್ವಾ ಈ ಕಡೆ ನಾನು ತುಮಕೂರ್ಗೆ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಶೂಟ್ ಮಾಡ್ಕೊಂಡೆ. ನೋಡಿ ಹಸು, 2 ಹಸು ಇದೆ, ಒಂದ್ ಎಮ್ಮೆ ಇದೆ, ಎಮ್ಮೆ ಕರು ಇದೆ. ಸೊ ಈ ಹಸು ಒಂದ್ ಮರಿ ಹಾಕ್ಬಿಟ್ಟಿದೆ. ಇವರು ಚಿಕ್ಕ 2 ಮರಿಗಳನ್ನ ತಗೊಂಡು ಈ ಕರುಗಳನ್ನ ಸಾಕಿದಿದ್ ನಮ್ಮಣ್ಣ. ಸೊ ಇವತ್ತು ಆಲ್ರೆಡಿ ಮರಿ ಹಾಕ್ಬಿಟ್ಟಿದೆ. ಅದು ಎಷ್ಟು ಮುದ್ದಾಗಿದೆ ಅಂದ್ರ ಮರಿ, ನಿಮ್ಗೆ ತೋರಿಸ್ತೀನಿ ಮುಂದೆ. ಹಸುವಿನ ಮರಿ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ನನ್ಗೆ. ಹಸುವಿನ ಕರು ಅಂತ ಹೇಳ್ತಾರೆ. ಸೊ ಇನ್ನೆಲ್ಲ ನೋಡಿ, ಇದು ಅಣ್ಣರ ಮನೆನೆ ಅಂತ ಹೇಳಿದೀನಿ ನಿಮ್ಗೆ. ಪಕ್ಕದಲ್ಲೆಲ್ಲ ಗಿಡಗಳು ಹಾಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಹೊಲದಲ್ಲಿ ಇರೋದು ನಮ್ಮ ಅಣ್ಣರು. ಸೊ ತುಂಬಾನೇ ಖುಷಿ ಆಗುತ್ತೆ. ನಾನು ಕೂಡ ಹೊಲದಲ್ಲೇ ಸ್ಕೂಲಿಗೆಲ್ಲ ಹೋಗಿ ಬೆಳ್ದಿರೋದು ಎಲ್ಲ ಇದೇ ಮನೆಯಲ್ಲೇ ನಾನು ಕೂಡ. ಅಂದ್ರೆ ಇವಾಗ ಅವಾಗೆಲ್ಲ ಇಷ್ಟು ದೊಡ್ಡ ಮನೆ ಕಟ್ಸಿರ್ಲಿಲ್ಲ, ಇವಾಗ ಕಟ್ಸಿದಾರೆ ಅಷ್ಟೇನೆ. ನೋಡಿ ಒಂದು ಡಾಗ್ ಅಂದ್ರೆ ನಾಯಿ ಸಾಕಿದ್ದಾರೆ, ಇದ್ರ ಹೆಸರು ರಾಕಿ ಅಂತೆ, ತುಂಬಾ ಚೆನ್ನಾಗಿದೆ. ಸೊ ಇದು ಕರು, ಅದೇ ಒಂದು ಮರಿ ಹಾಕಿದೆ ಅಲ್ವಾ, ಆ ಕರು ಇದು. ಏನ್ ಗೊತ್ತಾ, ನನ್ಗಂತೂ ನಿಜವಾಗಿ ಇದೆಲ್ಲ ನೋಡ್ತಾ ಇದ್ರೆ ಯಾ ಸಿಟಿನೂ ಬೇಡ ಏನು ಬೇಡ, ಇಲ್ಲೇ ಇದ್ಬಿಡೋಣ ಅನ್ನೋ ತರ ಖುಷಿ ಆಗುತ್ತೆ. ಸೊ ಇದು ನನ್ನ ಅಳಿಯಂದು ಕಾರು. ಈಗ ಇವನು ಕಾರೇ ಓಡಿಸಿ ಒಂದು ಕಂಪ್ನಿಗೆ ಇದ್ ಮಾಡ್ಕೊಂಡಿದ್ದಾನೆ ನೋಡಿ. ಮೊಟ್ಟೆ ಹುರಿದು ಬಿಟ್ಟು ನಮ್ಮಣ್ಣ ಈರುಳ್ಳಿ ಖಾರದ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದ. ನನ್ನ ಅಳಿಯ ನಾಚಿಕೆ ಪಡ್ತಿದ್ದೆ, ಯಾಕತ್ತೆ ಅಷ್ಟೊಂದ್ ಮುಂದೆ ಬಂದ್ ತೆಗಿತೀಯ ಅಂತ. ಇವನು ನಮ್ಮ ಅಕ್ಕನ ಮಗ, ಇವನು ಇನ್ನೊಬ್ನ ಅಳಿಯ. ನಮ್ಮ ಅತ್ತಿಗೆ ಊಟಕ್ಕೆ ಇಟ್ಕೊಡ್ತಾ ಇದಾರೆ. ಒಳಗಡೆ ಏನ್ ಬೇಡ ಹೊರ್ಗಡೆ ಅಂತೇಳಿ ಮಾಡ್ತಿದ್ದಾರೆ ನೋಡಿ. ತಟ್ಟಿಡ್ದ್ನಲ್ಲ ಅವನೇ ನಮ್ಮ ಅಕ್ಕನ ಮಗ. ಸೊ ಇನ್ನ ಎಲ್ಲಾರ್ಗು ಊಟಕ್ಕೆ ಇಡ್ತಾ ಇತ್ತು ನಮ್ಮ ಅತ್ತಿಗೆ ಇವ್ರು, ನಮ್ ದೊಡ್ಡ ಅತ್ತಿಗೆ. ಸೊ ನಮ್ಮ ಅಣ್ಣನು ಏನ್ ನೋಡಿ ಇಲ್ಲಿ ಕೂತಿದಾರಲ್ಲ, ಅವರೇ ನಮ್ಮ ಅಣ್ಣ. ಹಿಂದಿನ ಲಾಗಲ್ಲಿ ನಾನು ತೋರ್ಸಿದ್ದೀನಿ ಆಲ್ರೆಡಿ ಅವ್ರ ಬಗ್ಗೆ. ಇನ್ನೆಲ್ಲ ಊಟ ಮಾಡಿ ಆದ್ಮೇಲೆ ಒಂದ್ ರೀಲ್ಸ್ ಮಾಡೋಣ ಬಾರೋ ಬಾರೋ ನನಗೆ ಮಾಡ್ಕೊಡು, ಸಂಕ್ರಾಂತಿ ಹಬ್ಬ ಇದೆ ಇನ್ನ ಹತ್ರ, ಒಂದ್ ರೀಲ್ಸ್ ಮಾಡ್ಕೊಡು ಅಂತ ಕರ್ದೆ. ಅವನು ಕೂಡ ಬಂದು ನನ್ಗೆ ಒಂದ್ ರೀಲ್ಸ್ ಮಾಡ್ಕೊಟ್ಟ. ಸಂಕ್ರಾಂತಿ ಹಬ್ಬದ್ದು ಒಂದು ರೀಲ್ಸ್, ರವಿಚಂದ್ರನ್ ಸಾಂಗ್ ಇದೆಯಲ್ಲ ಅದು ಒಂದ್ಸರಿ ನೋಡಿ. ಇದ್ರಲ್ಲೇ ಶಾರ್ಟ್ಸ್ ಅಲ್ಲಿ ನಾನು ಆಲ್ರೆಡಿ ಇದನ್ನ ಅಪ್ಲೋಡ್ ಮಾಡಿದೀನಿ. ನಮ್ಮ ಅತ್ತಿಗೆ ಬರ್ಬೇಕಂತ ಇತ್ತು ನನ್ ಜೊತೆಗೆ ಆಸೆಗೆ. ನಮ್ಮ ಅಣ್ಣ ಹೋಗು ಹೋಗ್ ಬಾ ಹುಡ್ಗಿ ಜೊತೆಗ್ ಮಾಡು ಅಂತ ಹೇಳಿದ್ರಂತೆ. ಸೊ ನಮ್ಮ ಅತ್ತಿಗೆ ಪಾಪ ಟೈಮ್ ಆಗ್ಬಿಡುತ್ತೆ, ಇನ್ನು ಅಮ್ಮ ಬೇರೆ ಊರಲ್ಲೇ ಇತ್ತು, ಅಕ್ಕರ ಮನೇಲಿ ಬಂದಿರ್ಲಿಲ್ಲ. ಇನ್ನ ಅಣ್ಣ ಏನ್ ಅಡ್ಗೆ ಮಾಡಿಕಕ್ಕೆ ಯಾರಿಲ್ವಲ್ಲ, ಸೊ ಪಾತ್ರೆಗಳೆಲ್ಲ ತೊಳ್ದಾಕ್ಬಿಡ್ತೀನಿ ಸುನಿ, ಅವ್ರ ಮೇಲೆ ಹೆಂಗ್ ಬಿಡೋದು, ನಾನು ಊರಿಗೆ ಹೊಳ್ತಾ ಇದ್ದೀನಿ ಬೆಂಗ್ಳೂರಿಗೆ. ಅವರು ಬೆಂಗ್ಳೂರಲ್ಲಿ ಮಕ್ಳಿಗೆ ಅಡ್ಗೆ ಮಾಡಿಕೊಂಡು ಅಲ್ಲೇ ಇರ್ತಾರೆ, ಅಣ್ಣ ಅಮ್ಮ ಇಲ್ಲಿ ಇರ್ತಾರೆ ಊರಲ್ಲಿ. ಸೊ ಅವರು ಬಂದು ಹೋಗ್ತಾ ಇರ್ತಾರೆ. ಇನ್ನ ರೀಲ್ಸ್ ಎಲ್ಲ ಮಾಡಿದ್ದಾಯ್ತು. ಸೊ ಇನ್ನ ನೋಡಿ 4 ಜನನು ಕಾರಲ್ಲಿ ಬರ್ತಾ ಇದೀವಿ. ನನ್ನ ತುಮಕೂರಿಗೆ ಡ್ರಾಪ್ ಮಾಡಿ ಹೋಗ್ಬಿಡ್ತೀವಿ ಬೆಂಗ್ಳೂರಿಗೆ ಅಂತ ಹೇಳ್ಬಿಟ್ಟು ಬಂದ್ರು. ಇವನು ನನ್ ಚಿಕ್ಕಳಿಯ ತೋರ್ಸಿದೀನಿ, ನಮ್ಮ ಅತ್ತಿಗೆ ಈ ಕಡೆ ದೊಡ್ಡಳಿಯ ಕೂತಿದ್ದಾನೆ. ತುಂಬಾ ಖುಷಿ ಆಯ್ತು ಎಲ್ಲಾರ್ನ ನೋಡಿ. ಲಾಗಳು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಹಿಂದಿನ ಒಂದು ಬುಧವಾರದಾಗಿರುತ್ತೆ ಲಾಗು. ಸೊ ಟೈಮ್ ಇಲ್ಲ ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡಕ್ಕೆ, ತುಂಬಾ ಕೆಲ್ಸಗಳು ಬ್ಯುಸಿ. ಯಾಕೆ ಅಂದ್ರೆ ಶಾಪ್ ನೋಡ್ಕೊಂಡು ಮನೆ ಕೆಲ್ಸ ನೀವು ನೋಡೇ ಇರ್ತೀರಾ ಡೈಲಿ.
ಎಲ್ಲ ಸ್ವಲ್ಪ ಲೇಟ್ ಆಗ್ತಿದೆ. ಈ ಸೀರೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದನ್ನ ರೀಲ್ಸ್ ಮಾಡ್ದಳಿಂದ ಮಿನಿಮಮ್ 15 ಸೀರೆ ಆರ್ಡರ್ ಬಂತು ನನ್ಗೆ. ಯಾರಿಗಾದ್ರೂ ಬೇಕಂದ್ರೆ ಈ ಸ್ಯಾರಿ ಇನ್ನೂ ಇದೆ ಇವಾಗ ನಮ್ಮ ಶಾಪಲ್ಲಿ, ಮತ್ತೆ ತರಿಸಿದೀನಿ ನಾನು. 2050 ರುಪೀಸ್ ಈ ಸ್ಯಾರಿ ಪ್ರೈಸು. ತುಂಬಾ ಚೆನ್ನಾಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ. ನಾನು ಆಲ್ರೆಡಿ ಹಿಂದಿನ ಲಾಗಲ್ಲಿ ಕೂಡ ಹೇಳಿದ್ದೀನಿ, ವಾಶ್ ಮಾಡಿದ್ದೀನಿ, ಏನೂ ಆಗಿಲ್ಲ. ವಾಶ್ ಅಂದ್ರೆ ಶಾಂಪೂ ಹಾಕಿ ಸುಮ್ಮನೆ ನೀರಿಗೆ ಅದ್ದಿ ಹಾಕಿರೋದಷ್ಟೇನೆ. ಸೊ ಇಲ್ಲಿಗೆ ಮುಗಿಯುತ್ತೆ. ಮತ್ತೆ ನಾನು ಅಂದ್ರೆ ಇದು ಊರಿಗೆ ಹೋಗಿದ್ನಲ್ವಾ, ಊರಿಗೆ ಹೋಗೋದ್ಕಿಂತ ಮುಂಚೆ ದಿನ ಎದ್ದು ಕೆಲಸ ಮಾಡಿರೋದನ್ನ ಹಂಗೆ ಒಂದ್ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಇನ್ನ ಬೇಗ ಎದ್ಬಿಟ್ಟು ಅವತ್ತು 5 ಗಂಟೆ ಆಗಿತ್ತು ನನಗೆ. ಯಾಕೆಂದ್ರೆ ಬ್ಲೌಸ್ ಸ್ಟಿಚ್ ಮಾಡೋದೆಲ್ಲ ತುಂಬಾನೇ ಇತ್ತು ಮನೇಲಿ. ಹಾಗಾಗಿ ನಾನು ಸ್ವಲ್ಪ 5 ಗಂಟೆಗೆ ಎದ್ದೆ. 5 ಗಂಟೆಗೆ ಎದ್ಬಿಟ್ಟು ಕಸ ಹೊಡಿಯೋಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಊರಿಗೆ ಹೋಗೋದು ಅದು ಎಲ್ಲ ತುಂಬಾನೇ ಟೆನ್ಷನ್ಸ್ ಇತ್ತು. ಯಾಕೆಂದ್ರೆ ಊರಿಗೆ ಹೋಗ್ಬೇಕು ಅಂತಂದ್ರೇನೆ 2 ದಿನಲಿದ್ದಾನೆ ಪ್ರಿಪರೇಷನ್ ಮಾಡ್ಕೋಬೇಕು ನಾನು. ಏಕೆಂದ್ರೆ ಯಾವ್ದು ಮೇಂಡಿಗೆ ತಂದ್ಕೊಂಡಿರಲ್ಲ, ಈ ರೀತಿ ಹೋಗ್ಬೇಕು ಈ ರೀತಿ ಹೋಗ್ಬೇಕಂತ. ನನಗೆ ಊರಿಗೆ ಹೋಗ್ಬೇಕಂದ್ರೆ ತುಂಬಾನೇ ಖುಷಿ. ಯಾಕೆಂದ್ರೆ ಅಪರೂಪಕ್ಕೆ ಹೋಗೋದ್ರಿಂದ ತುಂಬಾನೇ ಖುಷಿ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ 5 ಗಂಟೆಗೆ ಎದ್ರೆ ಕೆಲಸ ಮುಗಿಯುತ್ತಪ್ಪ, ಇಲ್ಲಾಂದ್ರೆ ಕೆಲ್ಸನೇ ಆಗಲ್ಲ ಅಂತ ಹೇಳ್ಬಿಟ್ಟು 5 ಗಂಟೆಗೆ ಎದ್ಬಿಟ್ಟು ಕಸನೆಲ್ಲ ಹೊಡ್ಕೊಂಡೆ. ನಮ್ಮ ಮನೆ ಮುಂದೆ ನೀವು ನೋಡೇ ಇರ್ತೀರ, ಸೊ ತುಂಬಾನೇ ದೊಡ್ಡದಾಗಿದೆ ಎಲ್ಲ. ಕಸ ಹೊಡೆದು ನೀರ್ ಹಾಕಷ್ಟೊತ್ತಿಗೆ ಮಿನಿಮಮ್ ಕಸ ಒಳಗಡೆಯಿಂದ ನಾನು ಹೊರಗಡೆ ಕಸ ಹೊಡ್ಕೊಂಡು ಹೋಗೋಷ್ಟರಲ್ಲಿ ಮಿನಿಮಮ್ ಅರ್ಧ ಮುಕ್ಕಾಲ್ ಗಂಟೆ ಆಗೋಗುತ್ತೆ. ಇನ್ನ ಆ ಕಡೆ ಲೆಫ್ಟ್ಗೆ ಹೋದ್ರೆ ಇನ್ನ ನಮ್ ಶಾಪಿಂದು ಎಲ್ಲ ಕಸ ಹೊಡೆದು ನೀರ್ ಹಾಕ್ಬೇಕು ಅಂದ್ರೆ ಮಿನಿಮಮ್ 1 ಗಂಟೆ ಕೆಲ್ಸ ಅದೇ ಆಗೋಗ್ಬಿಡುತ್ತೆ ನನ್ಗಂತೂನು. ದೊಡ್ಡ ಮನೆ ಬಾಡಿಗೆ ಮಾಡ್ಕೊಂಡು ತುಂಬಾ ಬೇಜಾರಾಗ್ಬಿಟ್ಟಿದೆ. ಫಸ್ಟ್ ನಾನು ಫಸ್ಟ್ ಫ್ಲೋರ್ ಅಲ್ಲಿ ಇದ್ದೆ, ಅವಾಗ ಏನು ಟೆನ್ಷನ್ಸ್ ಇರ್ಲಿಲ್ಲ ನನ್ಗೆ. ಸಿಂಪಲ್ ಆಗಿ ಒಂದ್ ಹಾಲು ಅಡ್ಗೆ ಮನೆ ರೂಮ್ ಅಷ್ಟೇ ಇದ್ದಿದ್ದು. ಸೊ ಇಲ್ಲಿ ಕೆಳಗಡೆ ಬಂದು ಡಬಲ್ ಬೆಡ್ರೂಮ್ಗೆ ಮುಂದೆ ಪ್ಯಾಸೇಜ್ ಎಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ತುಂಬಾ ಟೆನ್ಷನ್ಸ್ ಆಗ್ಬಿಡುತ್ತೆ. ಸೊ ಏನ್ ಗೊತ್ತಾ, ಎಳ್ಳೀರ್ನ ತರ್ಸ್ಕೊಂತೀನಿ, ಒಬ್ಬ ಹುಡ್ಗ ಹಾಲಿನ ಹುಡ್ಗ ತಂದ್ಕೊಡ್ತಾನೆ ನನ್ಗೆ, ಹಾಲ್ ತಂದ್ಕೊಡ್ತಾನಲ್ಲ, ಅವ್ರದ್ದು ತೋಟ ಎಲ್ಲ ಇದೆ. ಸೊ ಎಳ್ಳೀರ್ ಕೂಡ ಅಲ್ಲೇ ಇಟ್ಟಿರ್ತೀನಿ, ನನ್ಗೆ ಯಾವಾಗ ಬೇಕೋ ಅವಾಗ ತಗೊಂಡ್ ಕುಡಿತೀನಿ ಅಷ್ಟೇನೇನೆ. ಸೊ ಇನ್ನೆಲ್ಲ ಈ ಕಡೆ ಕಾಣೋದು ರೈಟ್ ಸೈಡು, ಈ ಕಡೆ ಕಾಣಿಸೋದು ಲೆಫ್ಟ್ ಸೈಡು. ಲೆಫ್ಟ್ ಸೈಡ್ ಅಲ್ಲೆಲ್ಲ ಫುಲ್ ಪ್ಯಾಸೇಜ್ ಇದೆ. ಪ್ಯಾಸೇಜ್ಗೆ ಫುಲ್ ಈ ಕಡೆ ಕಾಣಿಸ್ತಿರ್ಬೋದು ನಿಮ್ಗೆ, ಗ್ಯಾಸ್ ಎಲ್ಲ ಇಟ್ಕೊಂಡಿದ್ದಾರೆ. ಅಂದ್ರೆ ನಾವು ಅಡ್ಗೆ ಮನೇಲಿ ಯಾವುದೇ ಗ್ಯಾಸ್ ಇಟ್ಕೊಳ್ಳಲ್ಲ, ಎಲ್ಲ ಹೊರ್ಗಡೆನೆ ಕಲೆಕ್ಷನ್ ಕೊಟ್ಬಿಟ್ಟು ಪಾಯಿಂಟ್ ಮಾಡಿದ್ದಾರೆ. ನಾವು ಹೊರ್ಗಡೆನೆ ಆರಾಮಾಗಿ ಸಿಲಿಂಡರ್ನ ಹಾಕೋಬಹುದು. ಸೊ ಅದೆಲ್ಲ ಸಿಲಿಂಡರ್ ಕಾಣಿಸ್ತಿರೋದು. ಮತ್ತೆ ಮುಂದೆ ಪ್ಯಾಸೇಜ್ ಇರೋದೆಲ್ಲನ ಗಾಡಿಗಳು ಬಿಟ್ಕೊಬಿಡ್ತಾರೆ ವಟಾರದಲ್ಲಿ. ನಮ್ಮ ವಟಾರದಲ್ಲಿ 12 ಮನೆ ಇರೋದು. ನಮ್ಮ ಅಂಗಡಿ ಲೆಕ್ಕ ಹಾಕೊಂಡ್ರೆ 12 ಆಗುತ್ತೆ. ಫ್ಯಾಮಿಲಿ ಎಲ್ಲ 11 ಮನೆ ಇದೆ. ಸೊ ಇನ್ನು ಅದನ್ನೆಲ್ಲ ಕಸ ಹೊಡ್ಕೊಂಡೆ ನಾನು. ಕಸ ಹೊಡ್ಕೊಳ್ಳೇಬೇಕಿಲ್ಲ ಅಂದ್ರೆ ನನಗೆ ಮನೆ ಮುಂದೆ ಏನೋ ಒಂಥರ ಇರಿಟೇಷನ್, ಅದನ್ನೆಲ್ಲ ತುಳ್ಕೊಂಡು ನಾವು ಮನೆ ಒಳಗಡೆ ಹೋಗಕ್ಕಾಗಲ್ಲ, ಧೂಳೆಲ್ಲ ಬಂದ್ಬಿಡುತ್ತೆ ಕಾಲಲ್ಲಿ, ಒಂದೊಂದ್ಸರಿ ಬರೇ ಕಾಲಲ್ಲಿ ಓಡಾಡ್ತಾ ಇರ್ತೀವಲ್ವಾ. ಸೊ ಹಾಗಾಗಿ ಇನ್ನೆಲ್ಲ ನಾನಿನ್ನೂ ಕತ್ಲಿತ್ತು ಹೊರಗಡೆ ತಗೊಂಡೋಗಿ ಅಲ್ಲೊಂದು ಪುಟ್ಟಿ ಇಟ್ಟಿದ್ದೀನಿ, ಆ ಪುಟ್ಟಿಗೆ ಹಾಕ್ಬಿಡ್ತೀನಿ ನಾನು ಕಸದ ಪುಟ್ಟಿ. ಕಸ ನಿಮ್ಗೆ ಗೊತ್ತಲ್ವಾ, ಸಿಟಿಲೆಲ್ಲ ಎಲ್ಲಂದ್ರೆಲ್ಲ ಹಾಕಕ್ಕಾಗಲ್ಲ, ಕಸದವ್ರು ಬರ್ತಾರಲ್ವಾ, ಅವಾಗ ನಾವು ಹಾಕ್ಬೋದು. ಸೊ ಅದನ್ನೆಲ್ಲ ಮುಗಿಸ್ದೆ, ಇನ್ನ ಮುಗಿಸ್ಲೇಬೇಕು ನಾನು, ಯಾಕೆಂದ್ರೆ ಬೇಗ ಎದ್ದಿಲ್ಲ ಅಂದ್ರೆ ಯಾವ ಕೆಲ್ಸನೂ ಆಗಲ್ಲ.
ಇನ್ನ ಬಂದ್ಬಿಟ್ಟು ಈ ಜರ್ಕಿನ್ ತಗೊಂಡು ನಾನು ಆಲ್ರೆಡಿ ಈಗ 1 ಇಯರ್ ಮೇಲೆ ಆಯ್ತು. ಹೋದ್ ವರ್ಷ ಚಳಿಗ್ ತಗೊಂಡಿರೋ ಜರ್ಕಿನ್ ಇದು. ಮೀಶೋದಲ್ಲಿ ನಾನು ಬುಕ್ ಮಾಡ್ಕೊಂಡಿದ್ದೆ ಈ ಜರ್ಕಿನ್ನ. ನನ್ಗಂತೂ ಎಷ್ಟೇ ವೆದರ್ ಇದ್ರು ಕೂಡ, ಎಷ್ಟೇ ಚಳಿ ವೆದರ್ ಎಲ್ಲ ಇದ್ರು ಕೂಡ ಒಂಚೂರು ಚಳಿ ಆಗಲ್ಲ ಈ ಜರ್ಕಿನ್ ಹಾಕೋಬಿಟ್ರೆ ಸಾಕು. ಅದ್ ಎಷ್ಟ್ ಚೆನ್ನಾಗಿ ಸ್ಲೀವ್ ಲೆಂತ್ ಆಗಿದೆ, ಮತ್ತೆ ಟಾಪ್ ತರಾನು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಮೀಶೋದಲ್ಲಿ ನಾನು ತಗೊಂಡಿದ್ದು. ಯಾರಿಗಾದ್ರೂ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ ನೋಡೋಣ, ಸಿಕ್ಕಿದ್ರೆ ಖಂಡಿತ ಲಿಂಕ್ ಕೊಡ್ತೀನಿ. ಸೊ ಇನ್ನ ಬಟ್ಟೆಗಳೆಲ್ಲ ಯಾವಾಗ್ಲೂ ವಾರಕ್ಕೆ 3 ಸಲ ನಾನು ಬಟ್ಟೆ ವಾಷಿಂಗ್ ಮಿಷನ್ಗೆ ಹಾಕ್ತಲೇ ಇರ್ತೀನಿ. ಯಾಕೆಂದ್ರೆ ಒನ್ ಡೇಗೆ ನಾನು ಅಂದ್ರೆ 2 ಜೊತೆ ಬಟ್ಟೆಗಳ ನಾನು ಚೇಂಜ್ ಮಾಡೋದು. ಬೇಜಾರ್ ಮಾಡ್ಕೋಬಿಡಿ, ಏನ್ 2 ಜೊತೆ ಬಟ್ಟೆನ ಚೇಂಜ್ ಮಾಡ್ತೀರಾ ಅಂತ ನೀವು ಅದಕ್ಕೂ ಕಮೆಂಟ್ ಮಾಡ್ಬೇಡಿ. ಸೊ ಏನ್ ಗೊತ್ತಾ, ಬೆಳಗ್ಗೆ ಒಂದ್ ಜೊತೆ ನಾನು ಶಾಪ್ ಇರೋದ್ರಿಂದ ನಾವು ರೆಡಿಯಾಗಿ ಹೋಗ್ಲೇಬೇಕು. ನಾವ್ ಹೆಂಗಂದ್ರೆ ಹಂಗ್ ಹೋಗಕ್ಕಾಗಲ್ಲ, ನಿಮಗೆ ಗೊತ್ತೇ ಇರುತ್ತೆ. ಸ್ವಂತ ಶಾಪ್ ಇದ್ರೆ, ಒಂದು ಬಿಸ್ನೆಸ್ ಅಂತ ಇದ್ರೆ ನಾವ್ ಚೆನ್ನಾಗೇ ಹೋಗ್ಬೇಕು, ಚೆನ್ನಾಗೇ ಕಾಣಿಸ್ಬೇಕು ಎಲ್ಲಾರ್ಗು ಕೂಡ. ಸೊ ನಾ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಒಂದ್ ಜೊತೆ ಡ್ರೆಸ್ನ ಹಾಕೊಂಡ್ ಹೋಗ್ತೀನಿ. ಸೊ ಸಂಜೆ ಬಂದ್ಬಿಟ್ಟು ಇನ್ನು ನೈಟ್ ಡ್ರೆಸ್ ಆಗಿರ್ಬೋದು, ಇಲ್ಲಾಂದ್ರೆ ಸ್ಯಾರಿ ಆಗಿರ್ಬೋದು, ಏನೋ ಒಂದು ವೇರ್ ಮಾಡ್ಕೊಂಡು ಮಲ್ಕೊಳ್ತೀನಿ ಅಷ್ಟೇನೆ. ಸೊ ಹಾಗಾಗಿ ಇನ್ನ ಒಂದಿನಕ್ಕೆ 2 ಜೊತೆ ಬಟ್ಟೆಗಳನ್ನ ನಾನು ಬಿಡ್ತಾ ಇರ್ತೀನಿ. ಒಂದೊಂದ್ ದಿನ ಏನ್ ಮಾಡ್ತೀನಿ ಅಂದ್ರೆ, ಬೇಜಾರಾಗಿದ್ದ ದಿನ ಅದೇ ಡ್ರೆಸ್ ಅಲ್ಲಿ ಹಂಗೆ ಮಲ್ಕೊಳ್ತೀನಿ. ಡ್ರೆಸ್ ಅಲ್ಲಿ ಮಲ್ಕೊಂಡಾಗ ಒಂಥರ ಇರಿಟೇಷನ್ಸ್ ಆದಂಗ ಆಗುತ್ತೆ, ನಿದ್ದೆ ಬರಲ್ಲ ನನ್ಗೆ. ಸೊ ಹಾಗಾಗಿ ನೈಟ್ ಡ್ರೆಸ್ ಹಾಕೊಂಡ್ರೆ ನೈಟಿ ಆಗಿರ್ಬೋದು, ನೈಟ್ ಡ್ರೆಸ್ ಆಗಿರ್ಬೋದು, ಇಲ್ಲಾಂದ್ರೆ ಪ್ಲಾಜೋ ಇದ್ರೆ ಓಕೆ ನನ್ಗೆ. ಲೆಗ್ಗಿನ್ಸ್ ಹಾಕೊಂಡು ನಾನು ಎಂದೂ ಮಲ್ಕೊಳಲ್ಲ. ಸೊ ಇನ್ನ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡೋದು ತುಂಬಾನೇ ಇರ್ತಾ ಇರುತ್ತೆ ಯಾವಾಗ್ಲೂ ನಮ್ಮ ಮನೇಲಿ. ಅದನ್ನೆಲ್ಲ ಫೋಲ್ಡ್ ಮಾಡಿದ್ದಾಯ್ತು. ಸೊ ನಮ್ಮ ಫ್ಯಾಮಿಲಿ ಬಗ್ಗೆ ವಿಡಿಯೋದಲ್ಲಿ ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಏಕೆಂದ್ರೆ ಇನ್ನು ಯುಗಾದಿ ಹತ್ರ ಬರ್ತಾ ಇದೆ, ನಾನು ಕೂಡ ತುಂಬಾ ಐಟಮ್ಸ್ನ ಹಾಕ್ಬೇಕು ಶಾಪಿಗೆ. ಇನ್ನು ಇವಾಗೂ ಸ್ಟಾಕ್ ಇದೆ, ಆದ್ರೂ ಕೂಡ ನನ್ಗೆ ಶಾಪಿಗೆ ಐಟಮ್ ಹಾಕಿದ್ರೇನೆ ಕಸ್ಟಮರ್ ಬರೋದು. ಸೊ ನಮ್ ಶಾಪಲ್ಲಿ ಹೆಂಗ್ ಗೊತ್ತಾ, ಒಂದ್ ತಗೊಳಕ್ಕೆ ಅಂತ ಬರ್ತಾರೆ ನಮ್ ಕಸ್ಟಮರು. ಸೊ ನಾನು ಹಾಕಿರೋ ಕಲೆಕ್ಷನ್ ನೋಡ್ಬಿಟ್ಟು, ಕ್ವಾಲಿಟಿ ಎಲ್ಲ ನೋಡ್ಬಿಟ್ಟು 2-3 ತಗೊಂಡೋಗ್ತಾರೆ. ತುಂಬಾ ಖುಷಿ ಆಗುತ್ತೆ ಅಂತ ಚೆನ್ನಾಗಿರೋ ಕ್ವಾಲಿಟಿಗಳೆಲ್ಲ ತರ್ತಾ ಇರ್ತೀನಿ. ಸೊ ನಾನು ಇಲ್ಲಿಗೆ.